ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ.
ನಮಸ್ತೆ ಕನ್ನಡಿಗರೇ, ನಮ್ಮೂರು ಸಂಘ ಪುಣೆ ತಂಡದಿಂದ ಕರ್ನಾಟಕದ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮವರ ಹಬ್ಬ ಕನ್ನಡಿಗರ ನಾಡ ಹಬ್ಬವನ್ನು ಇದೇ ನವೆಂಬರ್ ಹದಿನೈದರಂದು ನಿಗಡಿಯ ಮಡ್ಗುಲ್ಕರ್ ನಾಟ್ಯಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಬನ್ನಿ, ನಾವೆಲ್ಲರೂ ಸೇರಿ ಈ ನಾಡ ಹಬ್ಬವನ್ನು ಆಚರಿಸೋಣ. ನಮಸ್ಕಾರ.
ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಕನ್ನಡ ಹಬ್ಬವು ನಮ್ಮ ಕಲೆ, ಸಾಹಿತ್ಯ, ಜಾನಪದ ಮತ್ತು ಸಂಸ್ಕೃತಿಯನ್ನು ಆಚರಿಸುವ ಮೂಲಕ ಕನ್ನಡಿಗರನ್ನು ಒಗ್ಗೂಡಿಸುತ್ತದೆ.
ನಮಸ್ಕಾರ. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಬನ್ನಿ ಎಲ್ಲರ ಕೂಡಿ ಆಚರಿಸೋಣ ಈ ಹಬ್ಬವನ್ನು. ಜೈ ಕರ್ನಾಟಕ.
ನಮಸ್ಕಾರ ಪ್ರೀತಿಯ ಕನ್ನಡಿಗರಿಗೆ, ತಾವೆಲ್ಲರೂ ಉತ್ಸುಕತೆಯಿಂದ ಕಾಯುತ್ತಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ ನವೆಂಬರ್ ತಿಂಗಳ ಹದಿನೈದನೇ ತಾರೀಕು ಸಾಯಂಕಾಲ ಐದು ಗಂಟೆಯಿಂದ ಗ. ಡಿ. ಮಡ್ಗುಲ್ಕರ್ ನಾಟ್ಯಗೃಹ ನಿಗಡಿ ಪ್ರಾಧಿಕರಣದಲ್ಲಿ ನಡೆಯಲಿದೆ.
ಬನ್ನಿ ಎಲ್ಲರೂ ಕೂಡಿ ಈ ಹಬ್ಬವನ್ನು ಆನಂದದಿಂದ ಆಚರಿಸೋಣ.
ಇರಲಿ ಪ್ರೀತಿ ವಾತ್ಸಲ್ಯ ನಗಲಿ. ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.